ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸ, ಭಾರತ ಇತಿಹಾಸ ಮತ್ತು ಸಂಸ್ಕೃತಿಯಲ್ಲಿ ಬ್ಲಾಕ್ 1ರಲ್ಲಿ ಬರುವಂತಹ ಎಲ್ಲ ಮುಖ್ಯವಾದ ಪ್ರಶ್ನೆಗಳನ್ನು ಒಂದೇ ವಿಡಿಯೋದಲ್ಲಿ ತಿಳಿತಾ ಹೋಗುವ. ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಅಂದರೆ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು, ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನಷ್ಟೇ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡುವಂಥದ್ದು. ಅದರ ಪಾಯಿಂಟ್ಸ್ಗಳನ್ನಷ್ಟೇ ನಾನು ಇವತ್ತು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಅದರ ಸಂಪೂರ್ಣ ವಿವರಣೆಯನ್ನು ಈಗಾಗಲೇ ನಾನು ನಿಮಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಹಳೆಯ ವಿಡಿಯೋವನ್ನು ನೋಡಿಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಬ್ಲಾಕ್ 1ರಲ್ಲಿ ನೀವು ಯಾವುದನ್ನು ಓದ್ಕೊಳ್ಬೇಕು, ಯಾವುದು ಯಾವ ರೀತಿ ಪಾಯಿಂಟ್ಸನ್ನು ಬರಿಬೇಕು ಅಂತ ನಿಮಗೆ ನಾನು ತಿಳಿಸ್ತಾ ಹೋಗ್ತೇನೆ. ಮೊದಲಿಗೆ ನೀವು ಘಟಕ 1ರಲ್ಲಿ ನೀವು ಓದಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯನ್ನು ಓದ್ಕೊಳ್ಬೇಕು. ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಲ್ಲಿ ಪಾಯಿಂಟ್ಸ್ಗಳನ್ನು ಕೊಡಲಿಲ್ಲ, ನಾವು ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಳ್ಬೇಕು. ಇದರಲ್ಲಿ ನಾನು ಪಾಯಿಂಟ್ಸ್ಗಳನ್ನು ಈಗಾಗಲೇ ಕೊಟ್ಟಿದ್ದೇನೆ, ಅದನ್ನು ನೋಡ್ಕೊಳ್ಳಿ. ನಮಗೆ ಅಂದರೆ ಇತಿಹಾಸದ ಅಧ್ಯಯನದಿಂದ ಏನೆಲ್ಲ ಪ್ರಾಮುಖ್ಯತೆ ಸಿಗ್ತದೆ, ನಮಗೆ ಜ್ಞಾಪಕ ಶಕ್ತಿ ಹೆಚ್ಚಿಸ್ತದೆ, ನಮ್ಮ ಒಂದು ಜ್ಞಾನವನ್ನು ಹೆಚ್ಚು ಮಾಡ್ತದೆ, ನಮ್ಮ ಬುದ್ಧಿವಂತಿಕೆಯನ್ನು ಹೆಚ್ಚು ಮಾಡ್ತದೆ, ಓದುಗಾರಿಕ ವೈಚಾರಿಕ ತೃಪ್ತಿಯನ್ನು ಕೊಡ್ತದೆ ನಮಗೆ. ಅದರಲ್ಲಿ ಯಾವ ರೀತಿ ಭವಿಷ್ಯದ ಬಗ್ಗೆ ನಮಗೆ ತಿಳ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಅಷ್ಟೇ ಅಲ್ಲದೆ ಅದು ನಮಗೆ ಸತ್ಯವನ್ನು ತಿಳಿಸ್ಕೊಡ್ಲಿಕ್ಕೆ ಸಹಕರಿಸ್ತದೆ. ಆಮೇಲೆ ಗತಕಾಲ ಚರಿತ್ರೆಯನ್ನು ಬರೀಲಿಕ್ಕೆ ಸಹಾಯ ಮಾಡ್ತದೆ, ಒಳ್ಳೆಯ ತೀರ್ಮಾನವನ್ನು ತೆಗೆದುಕೊಳ್ಳಲಿಕ್ಕೆ ಸಹಾಯ ಮಾಡ್ತದೆ. ಈ ಎಲ್ಲ ವಿಚಾರಗಳು ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆಯಿಂದ ಸಿಗ್ತದೆ. ಆ ಒಂದು ಪಾಯಿಂಟ್ಸನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಒಂದು ವೇಳೆ ನೀವು ಈಗಾಗಲೇ ಬರ್ಕೊಂಡಿದ್ದರೆ ಆ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತ್ಕೊಳ್ಳಿ, ಅರ್ಥ ಮಾಡಿಕೊಂಡು ಕಲ್ತ್ಕೊಳ್ಳಿ. ಅಥವಾ ಒಂದು ವೇಳೆ ನಿಮಗೆ ಆ ರೀತಿ ಆಗ್ತಾ ಇಲ್ಲ ಅಂತಾದರೆ ಬಾಯ್ಪಾಠ ಮಾಡಿ ಆದರೂ ಅದರ ಪಾಯಿಂಟ್ಸನ್ನು ಕಲ್ತುಕೊಳ್ಳಿ. ಯಾಕಂದರೆ ಈ ಪ್ರಶ್ನೆ ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಅವರು ಕೇಳಿದ್ದಾರೆ. ಆರಂಭದ ಘಟಕ ಆದ್ದರಿಂದ ಈ ಒಂದು ಪ್ರಶ್ನೆ 10 ಅಂಕಕ್ಕೆ ಅಥವಾ 15 ಅಂಕಕ್ಕೆ ಅಥವಾ 5 ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ ಇತಿಹಾಸದ ಅಧ್ಯಯನದ ಪ್ರಾಮುಖ್ಯತೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ನೀವು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡ್ರೆ ನಿಮಗೆ ಅದರಲ್ಲಿ ಈ ಎಲ್ಲ ಪ್ರಶ್ನೆಗಳು ಇರ್ತದೆ. ಇತಿಹಾಸದ ವ್ಯಾಪ್ತಿ. ಇತಿಹಾಸದ ವ್ಯಾಪ್ತಿ 5 ಅಂಕಕ್ಕೆ ಕೇಳಿದ್ದಾರೆ. 2-3 ಪ್ರಶ್ನೆ ಪತ್ರಿಕೆಯಲ್ಲಿ ಈಗಾಗಲೇ ಕೇಳಿರುವಂತಹ ಪ್ರಶ್ನೆ ಇತಿಹಾಸದ ವ್ಯಾಪ್ತಿ. ಅದು ಯಾವುದೆಲ್ಲ ವಿಚಾರಗಳನ್ನು ಒಳಗೊಂಡಿದೆ, ಇತಿಹಾಸವನ್ನು ಓದಬೇಕಾದ್ರೆ ಅದು ಎಷ್ಟೊಂದು ವಿಚಾರಗಳನ್ನು ತಿಳಿಸ್ತದೆ ಎನ್ನುವಂಥದ್ದು ತಿಳಿಸಿಕೊಡುವಂಥದ್ದೇ ಅದರ ವ್ಯಾಪ್ತಿಯಾಗಿರುವಂಥದ್ದು. ಇದು ಒಂದು ವಿಚಾರಶೀಲತೆಯಾಗಿದೆ, ವಿಶ್ಲೇಷಣಾತ್ಮಕ ವಿಷಯವಾಗಿದೆ, ವಿಮರ್ಶೆ ಮಾಡುವಂಥ ವಿಷಯ, ವಿಶ್ಲೇಷಣೆ ಮಾಡುವಂಥ ವಿಷಯ, ಕಲಾತ್ಮಕ ವಿಷಯ, ವೈಜ್ಞಾನಿಕ ವಿಷಯ, ಕಾಲ್ಪನಿಕ ವಿಷಯ, ಘಟನೆಗಳ ವಿಷಯ, ಆಮೇಲೆ ಇದು ಗತಕಾಲದ ಇತಿಹಾಸದ ಬಗ್ಗೆ ತಿಳಿಸಿಕೊಡುವಂಥ ವಿಷಯ, ವಿಜ್ಞಾನ ತಂತ್ರಜ್ಞಾನಗಳ ಅಧ್ಯಯನವನ್ನು ಮಾಡುವಂಥದ್ದು, ಆಮೇಲೆ ಸಾಮಾಜಿಕ ಜೀವನದ ಬಗ್ಗೆ ತಿಳಿಸ್ಕೊಡ್ತದೆ, ರಾಜಕೀಯ ಜೀವನದ ಬಗ್ಗೆ ತಿಳಿಸ್ಕೊಡ್ತದೆ, ಆರ್ಥಿಕ ಜೀವನದ ಬಗ್ಗೆ ತಿಳಿಸ್ಕೊಡ್ತದೆ, ಸಾಂಸ್ಕೃತಿಕ ಸಾಧನೆಗಳ ಬಗ್ಗೆ ತಿಳಿಸ್ಕೊಡ್ತದೆ, ಸಂವಿಧಾನಾತ್ಮಕ ಅಳವಡಿಕೆಯ ಬಗ್ಗೆ ತಿಳಿಸ್ಕೊಡ್ತದೆ, ಸಾಮಾನ್ಯ ಮನುಷ್ಯನ ಸಾಧನೆಗಳ ಬಗ್ಗೆ ತಿಳಿಸ್ಕೊಡುವಂಥದ್ದು, ಎಲ್ಲ ವರ್ಗದ ಜನರ ಅಧ್ಯಯನವನ್ನು ಮಾಡುವಂಥದ್ದು, ಒಂದು ವಾಸ್ತವಿಕತೆ, ಸತ್ಯ ಹಾಗೂ ಚಿಂತನೆಗಳ ಅಧ್ಯಯನವನ್ನು ಮಾಡುವಂಥದ್ದು ಇತಿಹಾಸದ ವ್ಯಾಪ್ತಿಯಲ್ಲಿ ಬರುವಂತಹ ಪಾಯಿಂಟ್ಸ್ಗಳು. ಈ ಪಾಯಿಂಟ್ಸ್ಗಳನ್ನು ಕೂಡ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಇತಿಹಾಸದ ಅಧ್ಯಯನದ ವ್ಯಾಪ್ತಿ ಅಂತ ಬರೆದು ಈ ಒಂದು 10-15 ಪಾಯಿಂಟ್ಸ್ಗಳು ಇದರಲ್ಲಿ ಸಿಗ್ತದೆ. ತುಂಬಾ ಪಾಯಿಂಟ್ಸ್ಗಳು ಸಿಗ್ತದೆ. ಎಷ್ಟೆಲ್ಲ ಪಾಯಿಂಟ್ಸ್ಗಳಿದೆ ಅದೆಲ್ಲ ಪಾಯಿಂಟ್ಸ್ಗಳನ್ನು ಬರ್ಕೊಳ್ಳಿ. ಬರೆದ ನಂತರ ಒಮ್ಮೆ ನೋಡಿ ಓದ್ಕೊಳ್ಳಿ. ಅದಾದ ನಂತರ ಆ ಒಂದು ಪಾಯಿಂಟ್ಸನ್ನು ಬಾಯ್ಪಾಠ ಮಾಡಿ ಆದರೂ ಕಲ್ತ್ಕೊಳ್ಳಿ. ಇನ್ನು ಇದರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು ದಕ್ಕನ್ ಪ್ರಸ್ಥಭೂಮಿ. ದಕ್ಕನ್ ಪ್ರಸ್ಥಭೂಮಿ 5 ಅಂಕಕ್ಕೆ ಕೇಳಿರುವಂತಹ ಮುಖ್ಯವಾದಂತಹ ಪ್ರಶ್ನೆ. ದಕ್ಷಿಣ ಭಾರತ ಪ್ರಪ್ರಥಮವಾಗಿ ಜನರು ವಾಸ ಮಾಡಿದಂತಹ ಪ್ರದೇಶವೇ ದಕ್ಕನ್ ಪ್ರಸ್ಥಭೂಮಿ. ಇದು ಹಿಮಾಲಯಕ್ಕಿಂತಲೂ ಪ್ರಾಚೀನವಾದುದು. ತುಂಬ ಹಿಂದೆ ಈ ಒಂದು ದಕ್ಕನ್ ಪ್ರಸ್ಥಭೂಮಿ ಇತ್ತು ಅಂತ ಹೇಳುವಂಥದ್ದು. ಹಾಗೆಯೇ ಅನೇಕ ಋಷಿಮುನಿಗಳು ಜೀವನ ಮಾಡಿದ್ದು, ಋಷಿಮುನಿಗಳು ಆರಂಭದಲ್ಲಿ ಇದ್ದಂತಹ ಭೂಮಿ. ಅವರು ತಮ್ಮ ಧರ್ಮ ಪ್ರಚಾರವನ್ನು ಮಾಡಿದ್ದು, ನಂತರ ಬೇರೆ ಎಲ್ಲ ಕಡೆಗಳಿಗೆ ಹೋಗಿ ಧರ್ಮ ಪ್ರಚಾರವನ್ನು ಮಾಡ್ತಾರೆ. ರಾಮಾಯಣ, ಮಹಾಭಾರತ ಆ ಎಲ್ಲ ಕಾಲದ ಒಂದು ವಿಚಾರಗಳು ಬರುವಂಥದ್ದು ಅಗಸ್ತ್ಯ ಮಹರ್ಷಿಯ ದಕ್ಷಿಣ ಭಾರತದಲ್ಲಿ ಆರಂಭವಾಗಿದ್ದು. ಇನ್ನು ಅನೇಕ ಸಂತರುಗಳು ಇಲ್ಲಿ ಜನ್ಮ ತಾಳಿ ನಂತರ ಬೇರೆ ಬೇರೆ ಕಡೆಗಳಿಗೆ ಹೋಗಿ ತಮ್ಮ ಧರ್ಮ ಪ್ರಚಾರವನ್ನು ಮಾಡುವಂಥದ್ದು. ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಈ ರೀತಿ ಅವರೆಲ್ಲರೂ ಕೂಡ ಈ ಒಂದು ದಕ್ಷಿಣ ಪಥಕ್ಕೆ ಬಂದು ಅಥವಾ ದಕ್ಕನ್ ಪ್ರಸ್ಥಭೂಮಿಯಲ್ಲಿ ಇದ್ದು ಅವರು ತಮ್ಮ ನೀತಿ ಬೋಧನೆಗಳನ್ನೆಲ್ಲ ತಿಳಿಸಿಕೊಡುವಂಥದ್ದು ಈ ಒಂದು ಪ್ರದೇಶದಲ್ಲಿ. ಇನ್ನು ನೀವು ಓದ್ಕೊಳ್ಬೇಕಾಗಿರುವಂಥದ್ದು ಶಾಸನ ಆಧಾರಗಳು. ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಇದನ್ನೆಲ್ಲವನ್ನು ಕೂಡ ಪ್ರಶ್ನೆ ಬರೆದು ಅದಕ್ಕೆ ಸಂಬಂಧಪಟ್ಟಂಥ ವಿಚಾರವನ್ನು ಕೂಡ ಬರೀರಿ. ಪಾಯಿಂಟ್ಸನ್ನು ಪಾಯಿಂಟ್ಸ್ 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 ರೀತಿಯಲ್ಲಿ ಬರಿತಾ ಹೋಗಿ. ಇನ್ನು ಶಾಸನಗಳ ಆಧಾರಗಳು 5 ಅಂಕದ ಪ್ರಶ್ನೆಯಾಗಿ ಬಂದಿರುವಂಥದ್ದು. ಶಾಸನಗಳ ಆಧಾರಗಳು ನಮಗೆ ಸಿಕ್ಕಿರುವಂತಹ ಇತಿಹಾಸದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಇರುವಂತಹ ಒಂದು ಆಧಾರವೇ ಶಾಸನಾಧಾರಗಳು. ಬೇರೆ ಬೇರೆ ಶಾಸನಾಧಾರಗಳನ್ನು ನಾವು ನಮ್ಮ ಒಂದು ಇದರಲ್ಲಿ ಸಿಗ್ತದೆ. ಶಾಸನಾಧಾರಗಳಲ್ಲಿ ಅದು ಬೇರೆ ಬೇರೆ ಭಾಷೆಗಳಲ್ಲಿ ಸಂಸ್ಕೃತ, ಕನ್ನಡ, ತೆಲುಗು, ಉರ್ದು, ಅರಬಿ, ಮರಾಠಿ ಈ ರೀತಿಯಾಗಿ ಅನೇಕ ಭಾಷೆಗಳಲ್ಲಿ ನಾವು ಆ ಆಧಾರಗಳು ಸಿಕ್ಕಿರುವಂಥದ್ದು ಕಾಣ್ಬೋದು. ಅನೇಕ ರಾಜರುಗಳ ಬಗ್ಗೆ, ರಾಜಮನೆತನದ ಬಗ್ಗೆ, ಅವರು ಆಳ್ವಿಕೆ ಮಾಡಿದರ ಬಗ್ಗೆ, ಅವರು ಕಟ್ಟಿಸಿದಂತಹ ದೇವಾಲಯಗಳು, ಅನೇಕ ಕಟ್ಟಡಗಳು, ದಾಖಲೆಗಳು, ಭೂ ದತ್ತಿಗಳು, ಇದೆಲ್ಲದರ ವಿಚಾರ ಬಗ್ಗೆ ನಮಗೆ ಸಿಗ್ತದೆ. ಈ ಒಂದು ಸಮಯದಲ್ಲಿ ಸ್ತಂಭ ಶಾಸನ, ಕಲ್ಲಿನ ಶಾಸನ, ಆಮೇಲೆ ಐಹೊಳೆ ಶಾಸನ, ಬೇಲೂರು ದೇವಾಲಯ ಶಾಸನ ಉತ್ತಮ ಮಾಹಿತಿಗಳನ್ನು ನಮಗೆ ಸಿಗ್ತದೆ, ಕೊಡುವಂತೆ ಮಾಡ್ತದೆ. ಅಷ್ಟೇ ಅಲ್ಲದೆ ಈ ಒಂದು ಶಾಸನ ಆಧಾರಗಳಿಂದ ರಾಜಮನೆತನದವರ ರಾಜಕೀಯ ಸ್ಥಿತಿ, ಆರ್ಥಿಕ ಸ್ಥಿತಿ, ಸಾಮಾಜಿಕ ಸ್ಥಿತಿ, ಶಾಸನಗಳ ಆಧಾರಗಳಿಂದ ರಾಜಕೀಯ ಸ್ಥಿತಿಯ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಹಾಯಕವಾಯಿತು. ಶಾಸನ ಆಧಾರಗಳಿಂದ ನಮಗೆ ಆರ್ಥಿಕ ಸ್ಥಿತಿಯ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಹಾಯ ಆಯಿತು, ಸಾಮಾಜಿಕ ಸ್ಥಿತಿಯ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಹಾಯಕವಾಯಿತು. ಇದನ್ನೆಲ್ಲ ಪಾಯಿಂಟ್ಸ್ ರೀತಿಯಲ್ಲಿ ಹಾಗೆ ಬರೀತಾ ಹೋಗಿ. ಇನ್ನು ನಾಣ್ಯಗಳು ಕೂಡ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಈ ನಾಣ್ಯಗಳಲ್ಲಿ ಕೂಡ ಇದು ನಮಗೆ ಸಿಕ್ಕಿರುವಂತಹ ಆಧಾರ. ಇಲ್ಲಿ ನಮಗೆ ಏನೆಲ್ಲ ವಿಚಾರಗಳು ಕಂಡು ಬರ್ತದೆ, ರಾಜಮನೆತನದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಹಕಾರಿಯಾಯಿತು, ರಾಜಮನೆತನದರ ಆಳ್ವಿಕೆಯ ಬಗ್ಗೆ ತಿಳ್ಕೊಳ್ಳಿಕ್ಕೆ ಸಹಾಯಕವಾಯಿತು, ರಾಜನು ಎಷ್ಟು ವರ್ಷಗಳ ಕಾಲ ಆಳ್ವಿಕೆ ಮಾಡಿದಾನೆಂದು ತಿಳ್ಕೊಳ್ಳಿಕ್ಕೆ ಸಹಾಯಕವಾಯಿತು. ಈ ನಾಣ್ಯದಿಂದಾಗಿ ನಮಗೆ ಆ ವರ್ಷಗಳ ಬಗ್ಗೆ ತಿಳ್ಕೊಳ್ಳಿಕ್ಕೆ, ಆ ಕಾಲದ ಬಗ್ಗೆ ತಿಳ್ಕೊಳ್ಳಿಕ್ಕೆ, ಹಾಗೆ ರಾಜನ ಒಂದು ಪ್ರತಿಯೊಂದು ವಿಚಾರ ಬಗ್ಗೆ ತಿಳ್ಕೊಳ್ಳಿಕ್ಕೆ ನಮಗೆ ಸಹಾಯಕವಾಯಿತು. ಅವನ ಒಂದು ರಾಜವಂಶದ ಬಗ್ಗೆ, ಅವನ ಒಂದು ಆಡಳಿತದ ಬಗ್ಗೆ, ಅವನು ಧಾರ್ಮಿಕ ವಿಚಾರಗಳು, ಆರ್ಥಿಕ ವಿಚಾರಗಳು, ಸಾಮಾಜಿಕ ವಿಚಾರಗಳು, ಇದೆಲ್ಲ ತಿಳ್ಕೊಳ್ಳಿಕ್ಕೆ ನಮಗೆ ಸಹಕಾರಿಯಾಗಿರುವಂಥದ್ದು ನಾಣ್ಯಗಳು. ನಂತರ ನೀವು ಘಟಕ 2ಕ್ಕೆ ಬಂದಾಗ ಘಟಕ 2ರಲ್ಲಿ ಯಾವುದನ್ನು ಓದ್ಕೊಳ್ಬೇಕಾಗಿದೆ? ಘಟಕ 2ರಲ್ಲಿ ಅವರು ಇಲ್ಲಿ ಶಿಲಾಯುಗದ ಬಗ್ಗೆ ಪ್ರತ್ಯೇಕವಾಗಿ ಪ್ರಶ್ನೆಯನ್ನು ಕೇಳಿದ್ದಾರೆ. 5 ಅಂಕದ ಪ್ರಶ್ನೆ ಅಥವಾ 10 ಅಂಕದ ಪ್ರಶ್ನೆಯಾಗಿ ಬರುವಂತಹ ಪ್ರಶ್ನೆಯಾಗಿದೆ. ಇದನ್ನೆಲ್ಲವನ್ನು ಕೂಡ ನಾನು ಪ್ರತ್ಯೇಕವಾಗಿ ತಿಳಿಸಿದ್ದೇನೆ, ಆ ವಿಡಿಯೋವನ್ನೆಲ್ಲ ನೋಡ್ಕೊಳ್ಳಿ. ಇದನ್ನೆಲ್ಲ ಕೂಡ ನಾನು ಪ್ಲೇಲಿಸ್ಟಲ್ಲಿ ಹಾಕಿರ್ತೇನೆ. ಹಳೆ ಶಿಲಾಯುಗ ಅಥವಾ ಪ್ಯಾಲಿಯೋಲಿಥಿಕ್ ಕಾಲ, ಮಧ್ಯಶಿಲಾಯುಗ ಅಥವಾ ಮೆಸೋಲಿಥಿಕ್ ಕಾಲ, ನಿಯೋಲಿಥಿಕ್ ಅಥವಾ ಹೊಸ ಶಿಲಾಯುಗ, ಚಾಲ್ಕೋಲಿಥಿಕ್ ಅಥವಾ ತಾಮ್ರಶಿಲಾಯುಗ, ಇದೆಲ್ಲ ಕೂಡ 5 ಅಂಕ ಆಗಿ ಬರುವಂತಹ ಪ್ರಶ್ನೆ. ಅದರಲ್ಲಿ ಕೊಟ್ಟಿರುವಂತಹ ವಿಚಾರಗಳನ್ನೇ ಪಾಯಿಂಟ್ಸ್ ರೀತಿಯಲ್ಲಿ ಬರ್ಕೊಳ್ತಾ ಹೋಗಿ. ಒಂದೊಂದು ಸಾಲುಗಳನ್ನು ಒಂದೊಂದು ಪಾಯಿಂಟ್ಸ್ ರೀತಿಯಲ್ಲಿ ತಗೊಳ್ತಾ ಹೋದರೆ ನಿಮಗೆ 6-7 ಪಾಯಿಂಟ್ಸ್ಗಳು ಸಿಗ್ತದೆ. ಅವಿಷ್ಟು 5 ಅಂಕಕ್ಕೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ನಿಯೋಲಿಥಿಕ್ ಅಥವಾ ಹೊಸ ಶಿಲಾಯುಗದ ಬಗ್ಗೆ ಪ್ರಶ್ನೆಗಳು ಬಂದಿದೆ, 5 ಅಂಕದ ಪ್ರಶ್ನೆ. ಇನ್ನು ಕಬ್ಬಿಣದ ಯುಗ, ಕಬ್ಬಿಣದ ಯುಗ ಕೂಡ 5 ಅಂಕಕ್ಕೆ ಬಂದಿದೆ. ಕಬ್ಬಿಣವನ್ನು ಉಪಯೋಗ ಮಾಡ್ತಾ ಇದ್ರು ಅಂತ ಹೇಗೆಲ್ಲ ನಮಗೆ ತಿಳಿದು ಬಂದಿದೆ ಎನ್ನುವಂಥದ್ದನ್ನು ಅದರಲ್ಲಿ ಬರೀಬೇಕು. ಹಾಗೆ ಯಾವ ಪ್ರದೇಶಗಳಲ್ಲಿ ನಮಗೆ ಕಬ್ಬಿಣ ಉಪಯೋಗ ಮಾಡ್ತಾ ಇದ್ರು ಅಂತ ಕಂಡು ಬಂತು ಅಂತ ಹೇಳಿದರೆ, ಗಂಗಾ ನದಿಯ ಕಣಿವೆಯ ಮೇಲ್ಕಂಡೆ, ಮಾಳ್ವ ಪ್ರಸ್ಥಭೂಮಿ, ದಕ್ಷಿಣ ಮತ್ತು ಕೇಂದ್ರ ಭಾರತದ ಹಲವು ಭೂಪ್ರದೇಶದಲ್ಲಿ, ಬಲೂಚಿಸ್ತಾನದ ಬಯಲಿನಲ್ಲಿ, ಮಧ್ಯ ಹಾಗೂ ಗಂಗಾ ನದಿ ಕಣಿವೆಯ ಕೆಳಭಾಗದಲ್ಲಿ, ವಾಯುವ್ಯ ಭಾಗ, ಅದರಲ್ಲೂ ಪೆಶಾವರ್ ಪ್ರಾಂತ್ಯದ ಪ್ರಮುಖ ಭಾಗಗಳಲ್ಲಿ, ಇದೆಲ್ಲ ಕೂಡ ನಾವು ಅದರಲ್ಲಿ ಬರಿತಾ ಹೋಗಬೇಕು.
ಇನ್ನು ಬರುವಂಥದ್ದು ಘಟಕ 3, ಹರಪ್ಪ ಸಂಸ್ಕೃತಿ ನಾಗರಿಕತೆಯ ಲಕ್ಷಣಗಳು. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಘಟಕ. ಈ ಒಂದು ಘಟಕದಿಂದ ಯಾವುದಾದ್ರೂ ಒಂದು ಪ್ರಶ್ನೆ ಆದರೂ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಇದ್ದೇ ಇರುವಂತಹ ಪ್ರಶ್ನೆ. ಇದರಲ್ಲಿ ಒಂದು ಮೆಹೆಂಜೋದಾರೋ ಪಟ್ಟಣದ ಬಗ್ಗೆ ಬರೀಲಿಕ್ಕೆ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಮೆಹೆಂಜೋದಾರೋ ಯಾವುದು? ಮೆಹೆಂಜೋದಾರವನ್ನು ಮತ್ತೊಂದು ಹೆಸರಿನಿಂದಲೂ ಕರೀತಾ ಇದ್ರು, ಸತ್ತವರ ಸಮಾಧಿ ಅಂತ ಕರೀತಾ ಇದ್ರು. 5000 ವರ್ಷಗಳ ಹಿಂದೆ ಇದ್ದಂತಹ ಒಂದು ಪಟ್ಟಣ. ಅದಾದ ನಂತರ ಹರಪ್ಪ ಸಂಸ್ಕೃತಿಯ ಲಕ್ಷಣಗಳನ್ನು ಕೇಳಿದ್ದಾರೆ 15 ಅಂಕದ ಪ್ರಶ್ನೆಯಾಗಿ. ಹರಪ್ಪ ಸಂಸ್ಕೃತಿಯ ಲಕ್ಷಣಗಳಲ್ಲಿ ನಾವು ನಗರ ಯೋಜನೆ ಮತ್ತು ಅಲ್ಲಿರುವಂಥ ಕಟ್ಟಡಗಳ ಬಗ್ಗೆ ಬರೀಬೇಕು. ಯಾವ ರೀತಿ ನಗರವನ್ನು ಯೋಜನೆ ಮಾಡಿದರು, ಅಲ್ಲಿ ಕಟ್ಟಡ ಯಾವ ರೀತಿ ಇತ್ತು, ಕಟ್ಟಡಗಳಲ್ಲಿ ಯಾವ ರೀತಿ ವ್ಯವಸ್ಥೆ ಮಾಡಿದರು, ಚರಂಡಿ ವ್ಯವಸ್ಥೆ ಯಾವ ರೀತಿ ಇತ್ತು, ಅಲ್ಲಿನ ಮನೆಗಳು ಯಾವ ರೀತಿ ಇತ್ತು, ಅದನ್ನೆಲ್ಲ ಕೂಡ ನಾವು ಹರಪ್ಪ ಸಂಸ್ಕೃತಿ ನಾಗರಿಕತೆಯ ಲಕ್ಷಣಗಳಲ್ಲಿ ಬರಿತಾ ಹೋಗಬೇಕು. ನಗರ ಯೋಜನೆ ಮತ್ತು ಕಟ್ಟಡಗಳ ಬಗ್ಗೆ ಬರಿತಾ ಹೋದರೆ ಆಯಿತು. ಇನ್ನು ಹರಪ್ಪ ನಗರದ ಸಾಮಾಜಿಕ ಜೀವನ, ಆರ್ಥಿಕ ಜೀವನ ಅದನ್ನೆಲ್ಲವನ್ನು ಕೂಡ ಅದರಲ್ಲಿ ಬರಿತಾ ಹೋಗಬೇಕು. ಅಥವಾ ಹರಪ್ಪ ಸಂಸ್ಕೃತಿಯ ಬಗ್ಗೆ ಕೇಳಿದರೂ ಕೂಡ ಸಂಪೂರ್ಣವಾಗಿ ಎಲ್ಲವನ್ನು ಕೂಡ ಬರಿತಾ ಹೋಗಬೇಕು. ಹರಪ್ಪ ಸಂಸ್ಕೃತಿಯ ಸಾಮಾಜಿಕ ಜೀವನದಲ್ಲಿ ಆಹಾರ, ವಸ್ತುಗಳು ಮತ್ತು ಆಭರಣಗಳು, ವಿನೋದ ಕ್ರೀಡೆಗಳು, ಶಿಕ್ಷಣ ಮತ್ತು ಬರವಣಿಗೆ, ಶವ ಸಂಸ್ಕಾರದ ವಿಧಿಗಳ ಪಾಯಿಂಟ್ಸ್ಗಳನ್ನು ಬರೆಯಿರಿ. ನಂತರ ಆರ್ಥಿಕ ಜೀವನ ಅಂತ ಬರೀರಿ. ಹರಪ್ಪ ಸಂಸ್ಕೃತಿಯ ಆರ್ಥಿಕ ಜೀವನದಲ್ಲಿ ಕೃಷಿ ಹಾಗೂ ಕೃಷಿ ಉತ್ಪಾದನೆ, ಗೃಹ ಕೈಗಾರಿಕೆ ಉತ್ಪಾದನೆ, ಪಶುಸಂಗೋಪನೆ, ವ್ಯಾಪಾರ ಮತ್ತು ವಾಣಿಜ್ಯ, ಇವಿಷ್ಟು ಪಾಯಿಂಟ್ಸ್ಗಳನ್ನು ಅದರಲ್ಲಿ ಬರೀರಿ. ಇನ್ನು ಧಾರ್ಮಿಕ ಜೀವನ ಅಂತ ಬಂದಾಗ ಶಿವನ ಆರಾಧನೆ ಮಾಡ್ತಾಯಿದ್ರು, ಶಕ್ತಿ ದೇವತೆಯನ್ನು ಆರಾಧನೆ ಮಾಡ್ತಾಯಿದ್ರು, ಅನೇಕ ಪ್ರಾಣಿ ಪಕ್ಷಿ ಮರಗಳನ್ನೆಲ್ಲ ಆರಾಧನೆ ಮಾಡ್ತಾಯಿದ್ರು, ಅದನ್ನೆಲ್ಲ ಬರಿತಾ ಹೋಗಿ. ಇನ್ನು ಧಾರ್ಮಿಕ ವಿಧಿವಿಧಾನ ಅಂತ ಬಂದಾಗ ಅವರು ಸತ್ತವರನ್ನು ಸಮಾಧಿ ಮಾಡ್ತಾಯಿದ್ರು, ಅಥವಾ ನದಿಗೆ ಎಸೆಯ್ತಾಯಿದ್ರು, ಅಥವಾ ಅವರು ಸುಡುತ್ತಿದ್ದರು. ಇದೆಲ್ಲ ಕೂಡ ಅವರ ಕಾಲದಲ್ಲಿತ್ತು. ಅವರು ತುಂಬ ನಂಬ್ತಾಯಿದ್ರು. ಯಾವುದರ ಬಗ್ಗೆ ಅಂತ ಹೇಳಿದರೆ, ಆತ್ಮ ಪುನರಾವರ್ತನೆ ಆಗ್ತದೆ ಎನ್ನುವಂಥ ನಂಬಿಕೆ, ಪುನರಾವತಾರ ಆಗ್ತದೆ, ಒಳ್ಳೆಯ ಜೀವನವನ್ನು ಮಾಡಬೇಕು, ಒಳ್ಳೆಯ ಕೆಲಸ ಮಾಡಬೇಕು, ಪಾಪ ಕಾರ್ಯಗಳಿಂದ ಏನಾಗ್ತದೆ, ಮುಂದಿನ ಜೀವನದಲ್ಲಿ ದುಷ್ಟಶಕ್ತಿಯಾಗಿ ಹುಟ್ಟಿ ಬರುವಂಥದ್ದು, ದೆವ್ವಗಳಾಗಿ ಹುಟ್ಟಿ ಬರ್ತದೆ ಅನ್ನೋ ಅವರ ನಂಬಿಕೆ ಇತ್ತು. ಸ್ವರ್ಗ ನರಕಗಳ ಬಗ್ಗೆ ಕೂಡ ಅವರಿಗೆ ನಂಬಿಕೆ ಇತ್ತು. 7 ಜನ್ಮಗಳು ಮಾನವನಿಗೆ ಇದೆ ಎಂದು ಅವರು ನಂಬಿದರು. ಈ ಎಲ್ಲ ವಿಚಾರಗಳನ್ನು ನಾವು ಹರಪ್ಪ ಸಂಸ್ಕೃತಿ ನಾಗರಿಕತೆಯಲ್ಲಿ ಬರಿತಾ ಹೋಗಬೇಕು ಸ್ನೇಹಿತರೆ. ಇದಾದ ನಂತರ ಬರುವಂಥದ್ದು ಘಟಕ 4, ವೈದಿಕ ಸಂಸ್ಕೃತಿಯ ಬಗ್ಗೆ. ವೈದಿಕ ಸಂಸ್ಕೃತಿಯಲ್ಲಿ ನಾವು ಮೊದಲು ಬರುವಂಥ ಪ್ರಶ್ನೆ 5 ಅಂಕದ ಪ್ರಶ್ನೆ, ಋಗ್ವೇದದ ಬಗ್ಗೆ ಓದ್ಕೊಳ್ಳಿ. ಅಂತಿಮ ವೇದ ಇರ್ಬೋದು, ಸಾಮವೇದ, ಅಥರ್ವಣ ವೇದ, ಬ್ರಾಹ್ಮಣಕಗಳು, ಅರಣ್ಯಕಗಳು, ಉಪನಿಷತ್ತು, ಇದೆಲ್ಲ ಕೂಡ ಓದ್ಕೊಳ್ಳಿ. ಇದರಲ್ಲಿ ಪದೇ ಪದೇ ಬಂದಿರುವಂಥದ್ದು ಋಗ್ವೇದವನ್ನು 5 ಅಂಕಕ್ಕೆ ಕೇಳಿದ್ದಾರೆ. ಹಾಗೆ ಉಪನಿಷತ್ತಿನ ಬಗ್ಗೆ 5 ಅಂಕಕ್ಕೆ ಕೇಳಿದ್ದಾರೆ. ಇನ್ನುಳಿದಿರುವಂತಹ ಅಂತಿಮ ಅಂತಿಮ ವೇದ ಇರ್ಬೋದು, ಸಾಮವೇದ, ಅಥರ್ವಣ ವೇದ ಬಗ್ಗೆ ಸ್ವಲ್ಪ ಸ್ವಲ್ಪ ತಿಳ್ಕೊಳ್ಳಿ, ನಿಮಗೆ ಗೊತ್ತಿರಲಿ ಆ ವಿಚಾರ. ಒಂದು ವೇಳೆ ಆ ಪ್ರಶ್ನೆ ಬಂದರೂ ಕೂಡ ನಿಮಗೆ ಬರೀಲಿಕ್ಕೆ ಗೊತ್ತಿರುವಷ್ಟು ಓದ್ಕೊಳ್ಳಿ. ಅಂದರೆ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ, ಅದು ಏನು, ಅದರೊಳಗೆ ಏನು ವಿಚಾರ ಇದೆ ಅಂತ ನಿಮಗೆ ಗೊತ್ತಿದ್ರಾಯಿತು. ಇಲ್ಲಿ ಕೂಡ ಹಾಗೆ ಅವರು ಸ್ವಲ್ಪವೇ ಕೊಟ್ಟಿದ್ದಾರೆ, ಅದನ್ನು ನಾವು ಒಂದೂವರೆ ಪುಟದಷ್ಟು ಹೇಗೆ ಬರೀಲಿಕ್ಕೆ ಸಾಧ್ಯ ಎನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಬರ್ತದೆ. ಇದನ್ನೇ ನಾವು ಒಂದು 10 ಪಾಯಿಂಟ್ಸ್ಗಳಾಗಿ ಮಾಡಿಕೊಂಡು ಬರೀಬೇಕು. ಅವರು ಕೊಟ್ಟಿರುವಂಥ ಸಾಲುಗಳನ್ನೇ ಒಂದೊಂದು ಪಾಯಿಂಟ್ಸ್ಗಾಗಿ ಒಂದೊಂದು ಪಾಯಿಂಟ್ಸ್ ರೀತಿಯಲ್ಲಿ ತಗೊಂಡು ನಾವು ಬರಿತಾ ಹೋಗಬೇಕು. ಈಗಾಗಲೇ ನಾನು ಅದರ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇನ್ನು ನಾವು ನೋಡಿದರೆ ಋಗ್ವೇದದ ಕಾಲದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಪರಿಸ್ಥಿತಿಯನ್ನು ತಿಳಿಸಿ ಅಂತ 15 ಅಂಕಕ್ಕೆ ಕೇಳಿದ್ದಾರೆ. 15 ಅಂಕದ ಪ್ರಶ್ನೆಯಾಗಿ ಋಗ್ವೇದದ ಕಾಲದ ರಾಜಕೀಯ, ಸಾಮಾಜಿಕ, ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ಕೇಳಿದ್ದಾರೆ. ಮೊದಲಿಗೆ ರಾಜಕೀಯ ವ್ಯವಸ್ಥೆ ಅಂತ ಬರೀರಿ. ಋಗ್ವೇದದ ಕಾಲದ ರಾಜಕೀಯ ವ್ಯವಸ್ಥೆಯಲ್ಲಿ ಪಾಯಿಂಟ್ಸನ್ನು ಬರೀರಿ. ಕುಲಗಳು ಹಾಗೂ ಪಂಗಡಗಳು 2, ರಾಜನ್ ಮತ್ತು ಅವನ ಕರ್ತವ್ಯಗಳು, ಸಭೆ ಮತ್ತು ಸಮಿತಿಗಳು, ನ್ಯಾಯಾಡಳಿತ ಪದ್ಧತಿ. ಋಗ್ವೇದದ ಕಾಲದ ಸಾಮಾಜಿಕ ಜೀವನ ಅಂತ ಬರೀರಿ. ಅದರಲ್ಲಿ ಪಿತೃಪ್ರಧಾನ ವ್ಯವಸ್ಥೆ ಮುಖ್ಯವಾಯಿತು. ಸ್ತ್ರೀಯರಿಗೆ ಉತ್ತಮ ಸ್ಥಾನವನ್ನು ಕೊಡಲಾಗಿತ್ತು. ವೇದದ ಕಾಲದಲ್ಲಿ ಸ್ತ್ರೀಯರ ವಿದ್ಯಾಭ್ಯಾಸಕ್ಕೆ ಬಹಳ ಮಹತ್ವ ನೀಡಲಾಗಿತ್ತು, ಬರೆದ್ರಾಯಿತು. ಇದನ್ನೇ ವೇದೋತ್ತರದ ಕಾಲದಲ್ಲಿ ರಾಜಕೀಯ ಪರಿಸ್ಥಿತಿ ಅದೇ ರೀತಿ ಇದ್ದರೂ ಸಾಮಾಜಿಕ ಜೀವನದಲ್ಲಿ 4 ವರ್ಣಗಳನ್ನು ಅಲ್ಲಿ ಕಾಣುವಂಥದ್ದು. ಇನ್ನು ಧಾರ್ಮಿಕ ಜೀವನ ಅಂತ ಬಂದಾಗ ಆರ್ಥಿಕ ಪರಿಸ್ಥಿತಿ ಯಾವ ರೀತಿ ಇತ್ತು ಅವರದ್ದು? ಆರ್ಥಿಕ ಪರಿಸ್ಥಿತಿಯಲ್ಲಿ ಪಶುಸಂಗೋಪನೆ ಮಾಡ್ತಾಯಿದ್ರು, ಕೃಷಿಯನ್ನು ಮಾಡ್ತಾಯಿದ್ರು, ಭತ್ತ, ಗೋಧಿ ಎಲ್ಲ ಬೆಳೆಸ್ತಾ ಇದ್ರು, ಹಣ್ಣುಗಳನ್ನು ಬೆಳೆಸ್ತಾ ಇದ್ರು, ತರಕಾರಿಗಳನ್ನು ಬೆಳೆಸ್ತಾ ಇದ್ರು, ವ್ಯಾಪಾರ ವಸ್ತುಗಳನ್ನು ಮಾಡ್ತಾಯಿದ್ರು. ಅಷ್ಟೇ ಅಲ್ಲದೆ ಅವರು ಪಶುಸಂಗೋಪನೆಯನ್ನು ಮಾಡ್ತಾಯಿದ್ರು. ಅದರಿಂದ ಬಂದಂಥ ಹಾಲು, ಮೊಸರು ಅವುಗಳನ್ನೆಲ್ಲ ಮಾರಾಟವನ್ನು ಮಾಡ್ತಾಯಿದ್ರು. ಧಾರ್ಮಿಕ ಜೀವನ ಅಂತ ಬಂದಾಗ ಅವರು ನಿಸರ್ಗದ ದೇವತೆಯನ್ನು ಆರಾಧನೆ ಮಾಡ್ತಾಯಿದ್ರು. ಪ್ರಾಣಿ, ಪಕ್ಷಿ, ಮರ, ಗಿಡ, ಕಾಡುಗಳನ್ನು ಪೂಜೆ ಮಾಡ್ತಾಯಿದ್ರು. ಇವಿಷ್ಟು ಋಗ್ವೇದದ ಕಾಲದ ರಾಜಕೀಯ, ಆರ್ಥಿಕ, ಸಾಮಾಜಿಕ ಜೀವನದಲ್ಲಿ ಬರುವಂಥದ್ದು. ಇನ್ನು ವೇದೋತ್ತರದ ಕಾಲದ ಪಾಠ ಘಟಕ 5, ವೇದೋತ್ತರದ ಕಾಲದ ಸಾಮಾಜಿಕ ಆರ್ಥಿಕ ಜೀವನದ ಬಗ್ಗೆ 15 ಅಂಕಕ್ಕೆ ಪ್ರಶ್ನೆ ಬರ್ತದೆ. ಇದರಲ್ಲಿ ರಾಜಕೀಯ ಜೀವನ, ಋಗ್ವೇದದ ಕಾಲದಲ್ಲಿ ಯಾವ ರೀತಿ ರಾಜಕೀಯ ಜೀವನ ಇತ್ತು ಅದೇ ರೀತಿಯಲ್ಲಿರುವಂಥದ್ದು. ಇನ್ನು ಸಾಮಾಜಿಕ ಜೀವನ ಬಂದಾಗ 4 ವರ್ಣ ಜಾತಿ ವ್ಯವಸ್ಥೆಯ ಬಗ್ಗೆ ಬರೀಬೇಕು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ 4 ವರ್ಣಗಳ ಬಗ್ಗೆ ಬರಿತಾ ಹೋಗುವಂಥದ್ದು. ಅದಾದ ಮೇಲೆ ಸ್ತ್ರೀಯರ ಸ್ಥಾನಮಾನ ಬಗ್ಗೆ ಬರಿಬೇಕು. ಆರ್ಥಿಕ ಬೆಳವಣಿಗೆ ಅಂತ ಕೇಳಿದ ಕೂಡಲೇ ಅದು ಕೂಡ ಋಗ್ವೇದದ ಕಾಲದ ರೀತಿಯಲ್ಲಿ ಪಶುಪಾಲನೆ ಮಾಡುವಂಥದ್ದು, ನೇಯುವುದು, ನೂಲುವುದು, ಲೋಹ ತಯಾರಿಕೆ ಮಾಡುವುದು, ಮಣ್ಣಿನ ಉಪಕರಣಗಳನ್ನು ಮಾಡುವುದು, ಬಟ್ಟೆಗಳನ್ನು ಇದು ಮಾಡುವಂಥದ್ದು, ಅದೆಲ್ಲ ಕೂಡ ನಾವು ಅದರಲ್ಲಿ ಬರೀಬೇಕು. ಧಾರ್ಮಿಕ ನಂಬಿಕೆ ಅಂತ ಬಂದಾಗ ರುದ್ರ ಶಿವನನ್ನು ಪೂಜೆ ಮಾಡುವಂಥದ್ದು, ಮರಗಿಡಗಳು, ದೇವತೆಗಳನ್ನು ಪೂಜೆ ಮಾಡುವಂಥದ್ದು, ಇದೆಲ್ಲ ಬರ್ತದೆ. ಇನ್ನು ಈ ಒಂದು ಬ್ಲಾಕ್ 1ರಲ್ಲಿ ಬರುವಂತಹ ಕೊನೆಯ ಘಟಕ, ಘಟಕ 6, ಹೊಸ ಮತಗಳ ಉದಯ. ಹೊಸ ಮತಗಳ ಉದಯದಲ್ಲಿ ನೀವು ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು, ಹೊಸ ಧರ್ಮದ ಏಳಿಗೆಗೆ ಕಾರಣವಾದ ಅಂಶಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇದರಲ್ಲಿ ಯಾಕೆ ಹೊಸ ಧರ್ಮ ಏಳಿಗೆ ಆಯಿತು ಅಂತ ಅವರು ಕೇಳುವಂಥದ್ದು. ಮುಖ್ಯವಾಗಿ ಜನರು ವೇದೋತ್ತರದ ಕಾಲದಲ್ಲಿ ಮತ್ತು ಋಗ್ವೇದದ ಕಾಲದಲ್ಲಿ ಜನರು ಒಂದೇ ಧರ್ಮವನ್ನು ಆಚರಣೆ ಮಾಡ್ತಾಯಿದ್ರು. ಹಿಂದೂ ಧರ್ಮ ಅಥವಾ ಬೇರೆ ಬೇರೆ ಧರ್ಮವನ್ನು ಆಚರಣೆ ಮಾಡ್ತಾಯಿದ್ರು. ಆದರೆ ಅವರಿಗೆ ಆ ಧರ್ಮದಿಂದಾಗಿ ಬೇಸತ್ತು ಹೋಗಿದ್ದರು. ಅವರು ಅದರಲ್ಲಿ ತುಂಬ ಉಸಿರು ಕಟ್ಟುವ ರೀತಿಯಲ್ಲಿದ್ದರು. ಅವರಿಗೆ ಅದು ಒಂಥರ ಹೊರೆ ಅನ್ನಿಸ್ತಾ ಇತ್ತು. ಅವರಿಗೆ ಸಾಕಪ್ಪ ಸಾಕು, ನನಗೆ ಆಗ್ತಾ ಇಲ್ಲ ಎನ್ನುವಂತಹ ಒಂದು ಪರಿಸ್ಥಿತಿಯಲ್ಲಿದ್ದರು. ಆಗ ಜನರು ಬಯಸ್ತಾ ಇದ್ದಂಥದ್ದು ಹೊಸ ಧರ್ಮ. ಜನರು ಬಯಸ್ತಾ ಇದ್ದದ್ದು, ಇಲ್ಲ ನನಗೆ ಹೊಸ ಧರ್ಮ ಬೇಕು, ನಾನು ಈ ಧರ್ಮವನ್ನು ಬಿಟ್ಟು ಹೊಸ ಧರ್ಮಕ್ಕೆ ಹೋಗ್ತೇನೆ, ನನಗಿದು ಬೇಡ, ನಾನು ಹೊಸ ಧರ್ಮದಲ್ಲಿ ನಾನು ಜೀವನವನ್ನು ಮಾಡಬೇಕು ಅಂತ ಜನರು ಕಾಯ್ತಾ ಇದ್ದರು. ಅಂತಹ ಸಂದರ್ಭದಲ್ಲಿ ಉಗಮವಾಗಿರುವಂಥದ್ದೇ ಬೌದ್ಧ ಧರ್ಮ ಮತ್ತು ಜೈನ ಧರ್ಮ, ಮಹಾವೀರ ಮತ್ತು ಗೌತಮ ಬುದ್ಧನು ಸ್ಥಾಪನೆ ಮಾಡಿರುವಂತಹ ಆ ಧರ್ಮ ಅದು ಹೆಚ್ಚು ಪ್ರಚಲಿತವಾಗ್ತದೆ, ಹೆಚ್ಚು ಜನರು ಅದಕ್ಕೆ ಸೇರಿಕೊಳ್ಳುತ್ತಾರೆ. ಯಾಕಂದರೆ ಇದು ಜನರಲ್ಲಿ ಆ ಒಂದು ಕಾರ್ಯಾಚರಣೆ ಜನರಲ್ಲಿ ಭೀತಿಯನ್ನು ಹುಟ್ಟಿಸಿತ್ತು. ಆ ಒಂದು ಕಾರಣದಿಂದಾಗಿ ಎಲ್ಲವನ್ನು ಕೂಡ ಬರೀತಾ ಹೋಗಬೇಕು. ಅದಾದ ನಂತರ ಮಹಾವೀರನ ಬೋಧನೆಗಳು, ಜೈನ ಧರ್ಮದ ಬಗ್ಗೆ ಓದ್ಕೊಳ್ಳಿ, ಹಾಗೆಯೇ ಪಾರ್ಶ್ವನಾಥನ ಬಗ್ಗೆ ಓದ್ಕೊಳ್ಬೇಕು. 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಮಹಾವೀರ ಅವರ ಜೀವನದ ಬಗ್ಗೆ ಕೂಡ ಓದ್ಕೊಳ್ಳಿ. ಈಗಾಗಲೇ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಮಹಾವೀರನ ಬೋಧನೆಗಳು 5 ಅಂಕಕ್ಕೆ ಕೇಳುವಂಥ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಅದಾದ ನಂತರ ಬೌದ್ಧ ಧರ್ಮ, ಬೌದ್ಧ ಧರ್ಮ ಅಂತ ಕೊಡ್ತಾರೆ, ಅಥವಾ ಬೌದ್ಧ ಧರ್ಮದ ಬಗ್ಗೆ ತಿಳಿಸಿ ಅಂತ ಬಂದಾಗ ಸಂಪೂರ್ಣ ಬೌದ್ಧ ಧರ್ಮದ ಬಗ್ಗೆ ಬರಿಬೇಕು, ಗೌತಮ ಬುದ್ಧನ ಜೀವನ ಬರಿಬೇಕು, ಗೌತಮ ಬುದ್ಧನ ಬೋಧನೆ ಬರಿಬೇಕು, ಅಷ್ಟಾಂಗ ಮಾರ್ಗದ ಬಗ್ಗೆ ಬರೀಬೇಕು, ಕೊನೆಯದಾಗಿ ಬೌದ್ಧ ಧರ್ಮದ ಅವನತಿಗೆ ಕಾರಣಗಳನ್ನು ಕೂಡ ನೀವು ಅದರಲ್ಲಿ ಬರಿಬೇಕು. 15 ಅಂಕಕ್ಕೂ ಬಂದಾಗ, 10 ಅಂಕಕ್ಕೂ ಬಂದಾಗ ಈ ರೀತಿಯಾಗಿ ಬರಿಬೇಕಾಗ್ತದೆ. ಇನ್ನು 5 ಅಂಕಕ್ಕೆ ಬಂದಾಗ ಅವರು ಬೌದ್ಧ ಧರ್ಮ ಅಂತ ಕೇಳಿದಾಗ ಸ್ವಲ್ಪ ಸ್ವಲ್ಪ ಎಲ್ಲ ವಿಚಾರಗಳನ್ನು ಸ್ವಲ್ಪ ಸ್ವಲ್ಪ ಬರಿತಾ ಹೋಗಿ. ಪ್ರತ್ಯೇಕವಾಗಿ ಗೌತಮ ಬುದ್ಧನ ಬಾಲ್ಯ ಜೀವನ ಅಂತ ಕೊಟ್ಟಾಗ ಗೌತಮ ಬುದ್ಧನ ಬಾಲ್ಯ ಜೀವನವನ್ನು ಮಾತ್ರ ಬರೆದ್ರೆ ಸಾಕು 5 ಅಂಕಕ್ಕೆ. ಇನ್ನು ಗೌತಮ ಬುದ್ಧನ ಬೋಧನೆಗಳು ಅಂತ ಹೇಳಿದರೆ ಗೌತಮ ಬುದ್ಧನ ಬೋಧನೆಗಳನ್ನು ಮಾತ್ರ, ಅದರಲ್ಲಿರುವಂತಹ ಪಾಯಿಂಟ್ಸ್ಗಳನ್ನು ಮಾತ್ರ ಬರೀರಿ. ಯಾವುದು? ಪ್ರಪಂಚವು ದುಃಖದಿಂದ ತುಂಬಿದೆ, ಆಸೆ ದುಃಖಕ್ಕೆ ಮೂಲ ಕಾರಣ, ಆಸೆಯನ್ನು ಬಿಡುವುದರಿಂದ ದುಃಖದಿಂದ ಬಿಡುಗಡೆ ಹೊಂದಬಹುದು, ಆಸೆಯನ್ನು ಬಿಡಲು ಅಷ್ಟಾಂಗ ಮಾರ್ಗದಿಂದ ಸಾಧ್ಯ. ಈ ರೀತಿಯ ಪಾಯಿಂಟ್ಸ್ಗಳನ್ನು ಮಾತ್ರ 5 ಅಂಕಕ್ಕೆ ಬರೆಯಿರಿ. ಅದು 10 ಅಂಕಕ್ಕೆ ಬಂದರೆ ಆ ಪಾಯಿಂಟ್ಸನ್ನು ಇನ್ನಷ್ಟು ವಿಚಾರಗಳು ಬರಿಬೇಕು, ಅಷ್ಟಾಂಗ ಮಾರ್ಗಗಳನ್ನು ಕೂಡ ಅದರಲ್ಲಿ ಬರಿಬೇಕು.
5 ಅಂಕಕ್ಕೆ ಅಥವಾ 10 ಅಂಕಕ್ಕೆ ಅಷ್ಟಾಂಗ ಮಾರ್ಗವನ್ನು ಕೂಡ ಕೇಳ್ತಾರೆ. ಅದರಲ್ಲಿ ಆ ಒಂದು 8 ಪಾಯಿಂಟ್ಸ್ಗಳನ್ನು ನೀವು ಬರೆದು ವಿವರಿಸಿದರೆ ಆಯಿತು. ಆರಂಭದಲ್ಲಿ ಬೌದ್ಧ ಧರ್ಮ ಯಾವ ರೀತಿ ಆರಂಭವಾಯಿತು ಅಂತ ನೀವು ಬರಿಬೇಕು. ಗೌತಮ ಬುದ್ಧನ ಜೀವನವನ್ನು ಕೂಡ ಸ್ವಲ್ಪ ಬರಿಬೇಕು. ಅದಾದ ನಂತರದಲ್ಲಿ ಗೌತಮ ಬುದ್ಧನ ಬೋಧನೆಯಲ್ಲಿ ಅಷ್ಟಾಂಗ ಮಾರ್ಗ ಬೇಕು ಅಂತ ಕೊಟ್ಟಿದ್ದಾರೆ ನೋಡಿ. ನಂತರ ಅಷ್ಟಾಂಗ ಮಾರ್ಗವನ್ನು ವಿವರಿಸಿ. ಈ ಅಷ್ಟಾಂಗ ಮಾರ್ಗಗಳು ಒಳ್ಳೆಯ ಆಲೋಚನೆ, ಒಳ್ಳೆಯ ಆಸೆ, ಒಳ್ಳೆಯ ನುಡಿ, ಒಳ್ಳೆಯ ನಡತೆ, ಒಳ್ಳೆಯ ಜೀವನ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ವಿಚಾರ, ಒಳ್ಳೆಯ ಚಿಂತನೆ. ಇದನ್ನು ಬರೆದು ಇದನ್ನು ಸ್ವಲ್ಪ ಸ್ವಲ್ಪ ವಿವರಿಸಿದರೆ ಆಯಿತು. ಈ ಪಾಯಿಂಟ್ಸ್ ಅಂದರೆ ನಮ್ಮ ಜೀವನದಲ್ಲಿರುವಂಥ ವಿಚಾರಗಳೇ. ಆದ್ದರಿಂದ ನಿಮಗೆ ಯಾವ ರೀತಿ ವಿವರಿಸಲಿಕ್ಕೆ ಸಾಧ್ಯ, ನಿಮ್ಮ ಒಂದು ಯೋಚನೆಯಿಂದ ಅಥವಾ ನಿಮ್ಮ ಒಂದು ವಿಚಾರಧಾರೆಯಲ್ಲಿ ನೀವು ಯೋಚನೆ ಮಾಡುವ ರೀತಿಯಲ್ಲಿ ಆ ಒಂದು ವಿವರಣೆಯನ್ನು ಬರೆದ್ರಾಯಿತು. ಎಲ್ಲ ವಿಚಾರಗಳು ನಮ್ಮ ಜೀವನದ ವಿಚಾರಗಳೇ, ಆದ್ದರಿಂದ ನಾವು ಅದನ್ನು ಬರಿತಾ ಹೋಗ್ಬೋದು. ನಂತರ ಬರುವಂಥದ್ದು ಬೌದ್ಧ ಧರ್ಮದ ಅವನತಿಗೆ ಕಾರಣಗಳು. ಬೌದ್ಧ ಧರ್ಮ ಅಂತ ಬಂದಾಗ ಎಲ್ಲವನ್ನು ಬರಿಬೇಕು. ಅದರಲ್ಲಿ ಬೌದ್ಧ ಧರ್ಮದ ಅವನತಿಯ ಕಾರಣವನ್ನು ಕೂಡ ನೀವು ಬರಿಬೇಕು ಸ್ನೇಹಿತರೆ. ಬೌದ್ಧ ಧರ್ಮ ಅಂತ ಬಂದಾಗ ಬೌದ್ಧ ಧರ್ಮದ ಅವನತಿಯ ಕಾರಣಗಳನ್ನು ತಿಳಿಸಿ ಅಂತ ಪ್ರತ್ಯೇಕವಾಗಿ 5 ಅಂಕಕ್ಕೆ ಅಥವಾ 10 ಅಂಕಕ್ಕೆ ಬಂದಾಗ ಎಲ್ಲ ಪಾಯಿಂಟ್ಸ್ಗಳನ್ನು ಬರೆದು ವಿವರಿಸಬೇಕು. 5 ಅಂಕಕ್ಕೆ ಬಂದಾಗ 1.5 ಪುಟದಷ್ಟು ಉತ್ತರವನ್ನು ಬರೆಯಿರಿ. 10 ಅಂಕಕ್ಕೆ ಬಂದಾಗ 3ರಿಂದ 4 ಪುಟದಷ್ಟು ನಿಮ್ಮ ಉತ್ತರ ಇರಲಿ. 15 ಅಂಕಕ್ಕೆ ಬಂದಾಗ 5 ಪುಟ ನಿಮ್ಮ ಉತ್ತರ ಇರಬೇಕು. ಬೌದ್ಧ ಧರ್ಮದ ಅವನತಿಗೆ ಕಾರಣ: 1, ಬೌದ್ಧ ಧರ್ಮದಲ್ಲಿ ಉಂಟಾದ ಬದಲಾವಣೆ. 2, ವಿವಿಧ ಪಂಥಗಳಾಗಿ ಒಡೆಯಿತು. 3, ರಾಜಾಶ್ರಯದ ಕೊರತೆ. 4, ಹಿಂದೂ ಧರ್ಮದ ಪುನರುಜ್ಜೀವನ. 5, ಬೌದ್ಧ ಭಿಕ್ಷು ಭಿಕ್ಷುಣಿಯರ ನಡವಳಿಕೆಯಲ್ಲಿ ಅಶಿಸ್ತು. ವಿದೇಶಿಯರ ದಾಳಿ. ಇವಿಷ್ಟು ವಿಚಾರಗಳು ಅದರಲ್ಲಿ ಬರ್ತದೆ. ಇವಿಷ್ಟು ನಮ್ಮ ಬ್ಲಾಕ್ 1ರಲ್ಲಿ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳು, ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು. ಇದರಲ್ಲಿ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ 3ರಿಂದ 4 ಪ್ರಶ್ನೆಗಳು ಇದ್ದೇ ಇರುವಂತಹ ಪ್ರಶ್ನೆಗಳಾಗಿದೆ ಸ್ನೇಹಿತರೆ. ಸ್ಕಿಪ್ ಮಾಡಬೇಡಿ, ಇವಿಷ್ಟನ್ನು ಓದ್ಕೊಳ್ಳಿ, ಇವಿಷ್ಟನ್ನು ತಯಾರಿ ಮಾಡಿಕೊಳ್ಳಿ. 2 ದಿವಸಗಳಲ್ಲಿ ಇವಿಷ್ಟನ್ನು ಓದಿ ಮುಗಿಸ್ಬೋದು ನಿಮಗೆ. ಮೊದಲಿಗೆ ಪಾಯಿಂಟ್ಸ್ ಬುಕ್ಕಲ್ಲಿ ಇವಿಷ್ಟನ್ನು ಪಾಯಿಂಟ್ಸನ್ನು ಮಾಡಿಕೊಳ್ಳಿ, ನಂತರ ಆ ಪಾಯಿಂಟ್ಸನ್ನು ಕಲಿಯಿರಿ ಸ್ನೇಹಿತರೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಬ್ಲಾಕ್ 2ರಲ್ಲಿ ಬರುವಂಥ ವಿಚಾರಗಳನ್ನೆಲ್ಲ ತಿಳಿಸ್ಕೊಡ್ತೇನೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.